ನಮಸ್ಕಾರ ಗೈಸ್, ಎಲ್ಲರೂ ಹೇಗಿದ್ದೀರಾ? ಥಂಬ್ನೇಲ್ ನೋಡಿ ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ ನಾವೀಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ. ಸೊ ಹಾಯ್ ಎಲ್ರಿಗೂ, welcome back to my YouTube channel. Guys, ಇವತ್ತು ನಾವು Polali Shri Rajarajeshwari Temple ಮತ್ತು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಹೋಗ್ತಿದ್ದೀವಿ. ಗೈಸ್, ನಮಗೆ ಟೋಟಲ್ ಆಗಿ 50 ಕಿಲೋಮೀಟರ್ ಇದೆ ಆಯಿತಾ, ಮಾಣಿಯಿಂದ ಕಟೀಲಿಗೆ. ಅದರೊಳಗಡೆ ನಮಗೆ ಪೊಳಲಿಗೆ ಸಹ ಹೋಗ್ಬೋದಾಯ್ತಾ. ಗೈಸ್, ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ ಆಗಿರುವಂಥ ಜಿತಿನ್ ಇಬ್ಬರು ಹೋಗ್ತಿದ್ದೀವಿ. ಇದಾಗಿರುತ್ತೆ ಇವತ್ತಿನ ಬ್ಲಾಗ್. ಹಾಗಾದರೆ ಗೈಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಎಲ್ರಿಗೂ ಚಿಕ್ಕ ರಿಕ್ವೆಸ್ಟ್ ಆಯಿತಾ, ನಮ್ಮ ಚಾನಲ್ಗೆ ಹೊಸಬ್ರು ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ ಪ್ಲೀಸ್. ಮತ್ತು ಎಲ್ಲರೂ ಕಮೆಂಟ್ ಮಾಡಿ, ಮತ್ತು ಎಲ್ಲರೂ ಲೈಕ್ ಮಾಡಿ. ಗೈಸ್, 73% ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ ಗುರು, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಆಯಿತಾ, ಸಪೋರ್ಟ್ ಮಾಡಿ. ಫೈನಲಿ ಗೈಸ್, ನಾವೀಗ ಹೊರಡ್ತಿದ್ದೀವಿ. ಈಗ 8:30 ಆಗಿದೆ ಆಯಿತಾ, ಕರೆಕ್ಟ್ 8:30. ಗೈಸ್, ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ಹೋಗಬೇಕಾಗುತ್ತೆ ಆಯಿತಾ, ತುಂಬ ಟರ್ನ್ಸ್ ಇದೆ ಇಲ್ಲಿ. ಗೈಸ್, ಈಗಷ್ಟೇ ಆಯಿತಾ ಬಂದು ತಲುಪಿದ್ದು ನಾವು ಪೊಳಲಿಗೆ. ಗೈಸ್, ಆ್ಯಕ್ಚುಲಿ Polali ದೇವಸ್ಥಾನದಲ್ಲಿ ಒಳಗಡೆ ವಿಡಿಯೋ ಅಲೌ ಇಲ್ಲ ಆಯಿತಾ, ಇದು ಜಸ್ಟ್ ಹೊರಗಡೆ ವಿಡಿಯೋ ಮಾಡಿದ್ದು. ಗೈಸ್, ನಾವು ಅಲ್ಲಿಂದ ಹೊರಟು ಈಗ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಗೈಸ್, ಇಲ್ಲಿಂದ ಅಂತೂ ಒಳ್ಳೆ ವ್ಯೂ ಸಿಗುತ್ತೆ ಆಯಿತಾ ವಿಡಿಯೋ ನೋಡಲಿಕ್ಕೆ, ಯಾಕೆಂದರೆ ಈ ದೇವಸ್ಥಾನದಲ್ಲಿ ವಿಡಿಯೋ ಅಲೌ ಇದೆ ಆಯಿತಾ, ನಾವು ವಿಡಿಯೋ ಮಾಡ್ಕೋಬೋದು. ಸೊ ಗೈಸ್, ಈಗಷ್ಟೇ ಬಂದು ತಲುಪಿದೆ ಆಯಿತಾ, ಈಗ ಒಳಗಡೆ ಹೋಗೋಣ ಬನ್ನಿ. ಗೈಸ್, ನಾವು ಇಲ್ಲಿಗೆ ಬಂದು ತಲುಪಿದ್ದು 11 ಗಂಟೆ ಆಗಿದೆ ಆಯಿತಾ. ನಾವು ಬೆಳಿಗ್ಗೆ 9 ಗಂಟೆಗೆ ಹೊರಡಿದ್ದು, ಸ್ವಲ್ಪ ಲೇಟ್ ಆಯಿತು. ನೀವು ಬರಬೇಕಾದ್ರೆ ಸ್ವಲ್ಪ ಬೇಗ ಹೊರಡಿ ಆಯಿತು. ಗೈಸ್, ಒಳಗಡೆ ಹೋಗುವಾಗ ಎಲ್ರಿಗೂ ಗೊತ್ತಿರೋ ಹಾಗೆ ಕೈಕಾಲು ತೊಳ್ಕೊಂಡು ಹೋಗಬೇಕು, ನಾವು ಸಹ ಕೈಕಾಲು ತೊಳೆದುಕೊಂಡು ಹೋಗೋಣ. ಗೈಸ್, ನಾವು ಬಂದದ್ದು ಸ್ವಲ್ಪ ಲೇಟ್ ಆಗಿದೆ ಆಯಿತಾ, ನೀವು ನೋಡ್ತಿರ್ಬೋದು ತುಂಬ ಜನ ಇದ್ದಾರೆ ಆಯಿತಾ. ನೀವು ಬರಬೇಕಾದ್ರೆ ಆಗಲೇ ಇಲ್ದಂಗೆ ಸ್ವಲ್ಪ ಬೇಗ ಬನ್ನಿ, ಜನ ಕಮ್ಮಿ ಇರ್ತಾರೆ. ಗೈಸ್, ವಿಡಿಯೋಗೆ ಲೈಕ್ ಮಾಡಿ ಅದೇ ನೋಡ್ತಿದ್ರೆ ಎಲ್ಲರೂ ಲೈಕ್ ಮಾಡಿ ಆಯಿತಾ, ಮತ್ತೆ ಎಲ್ಲರೂ ಕಮೆಂಟ್ ಮಾಡಿ. ಓಕೆ ಗೈಸ್, ನಾವು ಆನೆನ ನೋಡಲಿಕ್ಕೆ ಬಂದ್ವಿ, ನೋಡ್ತಿರ್ಬೋದು ಆನೆ ಹೇಗಿದೆ ಅಂತ.
ಫೈನಲಿ ಗೈಸ್, ಇಲ್ಲಿಂದ ಹೊರಡುವಂಥ ಸಮಯ. ನಾವು ಇಲ್ಲಿ ಊಟ ಎಲ್ಲ ಮಾಡಿ ಹೊರಡಲಿಕ್ಕೆ ರೆಡಿಯಾಗಿದ್ವಿ. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ಬ್ಲಾಗ್ ವಿಡಿಯೋ. ಆ್ಯಕ್ಚುಲಿ ಈ ವಿಡಿಯೋ ಮಾಡಿ ಒಂದು ವಾರ ಆಗ್ತಾ ಬಂತಾಯ್ತಾ ನಾನು ಹೋಗಿ. ಈ ವಿಡಿಯೋ ಮಾಡ್ತಾ ಇರೋದು ನಾನು ಸ್ವಲ್ಪ ಸ್ವಲ್ಪ ಬಂದು ಫೈನಲ್ ಇವತ್ತು ಈ ವಿಡಿಯೋ ಕಂಪ್ಲೀಟ್ ಆಗಿದೆ ಆಯಿತಾ. ನೀವು ನಂಬಲ್ಲ ಗೈಸ್, ಈ ವಿಡಿಯೋನ ಒಂದು ವಿಡಿಯೋನ ನಾನು ಒಂದು ವಾರದಿಂದ ಎಡಿಟ್ ಮಾಡ್ಕೊಂಡು ಬರ್ತಿದ್ದೆ. ನನಗೆ ಅಷ್ಟೊಂದು ಹೋಪ್ ಇಲ್ಲ ಆಯಿತಾ ಈ ವಿಡಿಯೋ ಎಲ್ರಿಗೂ ರೀಚ್ ಆಗುತ್ತೆ ಅಂತ. ದಯವಿಟ್ಟು ಈ ವಿಡಿಯೋದ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ಗೆ ಎಲ್ರಿಗೂ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಆಯಿತಾ. ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾಕೆಂದರೆ ಗೈಸ್, ಮುನ್ನೆರಡು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ತುಂಬ ಚೆನ್ನಾಗಿದೆ ಆಯಿತಾ ವೀಡಿಯೋ. ನಾನೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ರೀಚ್ ಆಗುತ್ತೆ ಅಂತ, ಬಟ್ ಅಂತ ಏನು ರೀಚ್ ಆಗಲಿಲ್ಲ ಆಯಿತಾ. ಅದರಲ್ಲಿ ತುಂಬ ಅಂದರೆ ತುಂಬ ಎಡಿಟ್ ಮಾಡಿದ್ದೀನಿ ಆಯಿತಾ. ತುಂಬ ತುಂಬ ಹೊತ್ತು ಕುತ್ಕೊಂಡು ಎಡಿಟ್ ಮಾಡಿರುವಂಥ ವೀಡಿಯೋ ತುಂಬ ಚೆನ್ನಾಗಿದೆ. ವೀಡಿಯೋ ನೋಡಿ ಆಯಿತಾ, ಕೆಳಗಡೆ ಲಿಂಕ್ ಹಾಕಿರ್ತೀನಿ. ಓಕೆ ಗೈಸ್, ನಮ್ಮ ಚಾನಲ್ಗೆ ಹೊಸಬ್ರು ನೋಡ್ತಿದ್ರೆ ಆಗಲೇ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಗೈಸ್, ಎಲ್ಲರೂ ಕಮೆಂಟ್ ಮಾಡಿ. ಓಕೆ ಗೈಸ್, ಎಲ್ಲರೂ ಖುಷಿ ಖುಷಿ ನನ್ನ ಕರ್ತ ಲೈಫನ್ನು ಎಂಜಾಯ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye guys.